Hi friends, welcome to Unboxing Kannada. ನಾನು ಕಳೆದ ಕೆಲವು ದಿನಗಳಿಂದ ಬೇರೆ ಬೇರೆ ಕಾರುಗಳ ಬಗ್ಗೆ, ಅಂದರೆ ದೆಹಲಿಯ ಕಾರುಗಳ ಬಗ್ಗೆ, ನಮ್ಮ ಊರಿಗೆ ತರುವಂಥದ್ದಾಗಿರ್ಬೋದು, ನಮ್ಮ ಊರಿಗೆ ತಂದರೆ ಯಾವ ರೀತಿ ನಾವು ಅದನ್ನು ಎನ್ ಒ ಸಿ ತಗೊಂಡ್ಬಂದು ಟ್ರಾನ್ಸ್ಫರ್ ಮಾಡೋದು, ಈ ವಿಚಾರಗಳ ಬಗ್ಗೆ ಕೆಲವೊಂದು ವಿಡಿಯೋಗಳನ್ನು ಮಾಡಿದ್ದೆ. ಇವತ್ತು ನನಗೆ ಅಂದರೆ ಹಲವರು ಕೇಳಿದ ಬೇರೆ ಬೇರೆ ಪ್ರಶ್ನೆಗಳಿದ್ವು. ಆ, ಏನೆಲ್ಲ ಪ್ರಶ್ನೆ ಅಂತ ಹೇಳಿದ್ರೆ, ಯಾರೊಬ್ರು ಅಂದರೆ ನಿನ್ನೆ ಕೂಡ ಒಬ್ರು ಮೆನ್ಷನ್ ಮಾಡಿದ್ರು, ನಾವು ಎಲ್ಲ ವಿಡಿಯೋಗಳನ್ನು ನೋಡಿದ್ವಿ, ಆದರೆ ನಮಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ ಸಿಕ್ಕಿರಲಿಲ್ಲ. ಯಾವ ರೀತಿ ನಾವು ಇಲ್ಲಿಂದ ಹೋಗಬೇಕು ದೆಹಲಿಗೆ, ಎಲ್ಲಿ ಇಳಿದು ಯಾವ ಮಾರ್ಕೆಟಿಗೆ ಹೋದರೆ ನಮಗೆ ಅಲ್ಲಿ ಗಾಡಿ ಈಸಿಯಾಗಿ ಸಿಗತ್ತೆ, ಜೊತೆಗೆ ನಮಗೆ ಅಲ್ಲಿ ಫುಡ್ ಯಾವ ರೀತಿ ಇರುತ್ತೆ, ಲಾಡ್ಜಿಂಗ್ ಆಗಿರ್ಬೋದು, ರೂಮ್ಸ್ ಎಲ್ಲ ಯಾವ ರೀತಿ ನಿಮಗೆ ಸಿಗುವಂಥದ್ದು, ಎಷ್ಟು ಪ್ರೈಸ್ ಇದೆ, ಇನ್ನು ಯಾವ ರೂಟಿಂದಾಗಿ ಬರುವಂಥದ್ದು, ಕೆಲವೊಂದು ಮಾಹಿತಿಗಳನ್ನೆಲ್ಲ ಈ ಹಿಂದೆ ನಾನು ಹಂಚ್ಕೊಂಡಿದ್ದೆ. ಇನ್ನು ಕೆಲವೊಂದು ಮಾಹಿತಿಗಳನ್ನ ಹಂಚಲಿಕ್ಕೆ ಬಾಕಿಯಾಗಿತ್ತು. ನಾನು ಒಂದು ಪ್ಲ್ಯಾನ್ ಮಾಡಿದ್ದೆ, ಅಂದರೆ ಅದರ ನಾನು ಹೋಗಿರುವಂತಹ ಒಂದು ಎರಡು ಟ್ರಿಪ್ಪಲ್ಲಿ ಕೂಡ ನಾನು ಹೋಗಿ ನನಗೆ ಬೇರೆ ಬೇರೆ ರೀತಿಯ ಅನುಭವಗಳಾಗಿದ್ವು. ಒಂದು ಪಾಸಿಟಿವ್, ನಮಗೆ ಪ್ರತಿಯೊಂದು ಸ್ಟೆಪ್ಪಲ್ಲಿ ದೆಹಲಿಗೆ ಹೋಗ್ಬೇಕಂದ್ರೆ ಆ, ಹಲವರು ಇರ್ತೀರಿ, ದೆಹಲಿಗೆ ಹೋಗಿ ಪ್ರಯಾಣ ಮಾಡ್ಕೊಂಡು ಗಾಡಿ ತಂದವರು ಇರ್ತೀರಿ. ಆ, ಇನ್ನು ಕೆಲವರು ಹಾಕಿದ್ರು ನಾವು ತಿಂಗಳಿಗೆ ಎರಡು ಮೂರು ಗಾಡಿ ತಂದು ಮಾರ್ತೀವಿ ಅಂತ ಹೇಳ್ಕೊಂಡು ಅಂಥವರಿಗೆಲ್ಲ ಈಗ ಹೋಗ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡು ಹೋಗದೆ ಬಾಕಿಯಾಗಿ ಇರುವಂತವರಿಗೆ ಕೆಲವೊಂದು ಟಿಪ್ಸ್ ಅನ್ನ ಹೇಳುವಂತ ವಿಚಾರದಲ್ಲಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಆ, ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸ್ಪೆಷ ಸ್ಪೆಷಲ್ ಆಗಿ ಅಂದ್ರೆ ಒಂದು ಪಾಸಿಟಿವ್ ಮಾತ್ರ ಇರುವಂತಹ ಒಂದು ವಿಡಿಯೋನ ಸಪ್ರೇಟ್ ಆಗಿ ಮಾಡ್ತೀನಿ. ಇನ್ನು ಅಲ್ಲಿ ಹೋಗುವಾಗ ಇರುವಂತಹ ನೆಗೆಟಿವ್ ಮಾತ್ರ ಅದನ್ನು ಕೂಡ ಸಪ್ರೇಟ್ ಆಗಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ಬಟ್ ಇದರಲ್ಲಿ ನಿಮ್ಗೆ ಮಿಕ್ಸ್ ಆಗಿರುವಂತಹ, ಯಾಕಂದ್ರೆ ನಮ್ಗೆ ಟೋಟಲ್ ಆಗಿ ಯಾವುದೆಲ್ಲ ಆ, ಯಾವ ರೂಟಿಂದಾಗಿ ಹೋಗೋದು ಎಲ್ಲ ವಿಚಾರಗಳನ್ನ ಇದರಲ್ಲಿ ಇನ್ಕ್ಲೂಡ್ ಮಾಡ್ತಾ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಆ, ಈ ವಿಡಿಯೋನು ಕೊನೆಯವರೆಗೆ ನೋಡಿ ಅಂತ ಹೇಳ್ತಾ, ಯಾಕಂದ್ರೆ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಅರ್ಧ ಅರ್ಧ ವಿಡಿಯೋ ನೋಡ್ಕೊಂಡು ಕಮೆಂಟ್ಸ್ ಹಾಕ್ತಾರೆ, ನೀವು ಅದು ಮಾಡ್ಲಿಲ್ಲ ಇದು ಮಾಡ್ಲಿಲ್ಲ ಅಂತ ಹೇಳೋದನ್ನ. ಆ, ಅದಕ್ಕಾಗಿ ನಾನು ಹೇಳುವಂಥದ್ದು, ನೀವು ವಿಡಿಯೋ ನೋಡೋದಿದ್ರೆ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಕಂಪ್ಲೀಟ್ ಐಡಿಯಾ ಸಿಗುತ್ತೆ. ಇಲ್ಲಾಂದ್ರೆ ಅರ್ಧ ಅರ್ಧ ಬಂದು ಆ ಕಮೆಂಟ್ ಮಾಡೋ ಟೈಮಲ್ಲಿ ನಿಮ್ಗೆ ಆ ವಿಡಿಯೋನ ಕಂಪ್ಲೀಟ್ ನೋಡಿದ್ರೆ ಡೀಟೇಲ್ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳುವಂಥ ವಿಚಾರವನ್ನು ಹೇಳ್ತಾ, ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬನ್ನಿ. ನಾವು ಮೊದಲನೇದಾಗಿ ನಾವು ಆ, ದೆಹಲಿಗೆ ಹೋಗ್ಬೇಕಂತ ಹೇಳಿದ್ರೆ ನಾನು ಟ್ರೈನಲ್ಲಿ ಹೋದೆ, ಎರಡು ಸಲ ಕೂಡ ಟ್ರೈನಲ್ಲೇ ಹೋಗಿರುವಂಥದ್ದು. ಎಲ್ಲದಕ್ಕಿಂತ ಮೊದಲಾಗಿ ಒಂದು ಮಾತು ಹೇಳ್ತೇನೆ, ನಾನು ಡೀಲರ್ ಅಲ್ಲ, ಕಾರ್ ಡೀಲರ್ ಅಲ್ವೇ ಅಲ್ಲ. ಯಾಕಂದ್ರೆ ಕೆಲವರು ನನ್ನಲ್ಲಿ ಕಾರ್ ಬೇಕು ಅಂತ ಹೇಳುವಂಥ ವಿಚಾರದಲ್ಲಿ ನಾನು ಡೀಲರ್ ಹಾಗೆ ಹೀಗೆ ಅಂತ ಹೇಳೋ ವಿಚಾರದಲ್ಲಿ ಕೆಲವರು ಕಮೆಂಟ್ ಹಾಕಿದ್ರು. ಬಟ್ ನಾನು ಡೀಲರ್ ಅಲ್ಲ. ನಾನು ಹೋದಾಗ ನನಗೆ ಗಾಡಿ ಬೇಕು ಅಂತ ಹೇಳುವಂಥ ವಿಷಯದಲ್ಲಿ ನಾನು ಹೋದಾಗ ನನಗೆ ಆಗಿರುವಂಥ ಎಕ್ಸ್ಪೀರಿಯನ್ಸ್ ಅನ್ನು ನಾನು ನಿಮ್ಮ ಜೊತೆ ಹಂಚಿಕೊಂಡಿರುವಂಥದ್ದಷ್ಟೇ. ಅದು ಬಿಟ್ಟು ನಾನೇನು ಕಾರ್ ಡೀಲ್ ಮಾಡ್ಲಿಕ್ಕೆ ನಿಂತವನಲ್ಲ. ನಿಮ್ಗೇನಾದ್ರೂ ಗಾಡಿ ಬೇಕು, ಆ, ನನ್ನಲ್ಲಿ ಇರುವಂತಹ ಎಕ್ಸ್ಪೀರಿಯನ್ಸ್ ಅನ್ನ ನಿಮ್ ಜೊತೆ ಹಂಚಬೇಕು ಅಂತ ಹೇಳೋ ವಿಚಾರದಲ್ಲಿ ಕೆಲವು ಸಪೋರ್ಟ್ ಕೇಳಿದಾಗ ಮಾತ್ರ ನಾನು ಜೊತೆಗೆ ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಅದು ಬಿಟ್ರೆ ನಾನು ಕಾರ್ ಡೈರೆಕ್ಟ್ ಆಗಿ ತಗೊಬಂದು ಇಲ್ಲಿ ಮಾರಾಟ ಮಾಡುವಂತವನಲ್ವೇ ಅಲ್ಲ. ಅದಕ್ಕೆ ಅಂದ್ರೆ ಅದಕ್ಕೆ ಡೀಲರ್ಗಳೇ ಇರ್ತಾರೆ, ನಿಮ್ಗೆ ನೇರವಾಗಿ ಡೀಲರ್ಗಳ ಹತ್ರನೇ ಡೀಲ್ ಮಾಡ್ಕೋಬಹುದು, ಏನೋ ಪ್ರಾಬ್ಲಮ್ ಏನಿಲ್ಲ.
ಆ, ಇನ್ನು ಕೆಲವರು ಕಮೆಂಟ್ಸ್ ಹಾಕಿದ್ರು, ರೇಟ್ ತುಂಬಾ ಹೆವಿ ಅಂತ ಅನಿಸ್ತಾ ಇದೆ, ಕೆಲವೊಂದು ಆ, ಅದಕ್ಕೆ ಎಲ್ಲ ಲೆಕ್ಕಾಚಾರ ಹಾಕಿದ್ರೆ ಇಲ್ಲ ಲಾಭ ಅಂತ ಹೇಳುವಂಥದ್ದು ಒಪ್ಕೋತೀನಿ. ಆ, ಕೆಲವೊಂದು ವೆಹಿಕಲ್ ಎಲ್ಲ ನಮ್ಗೆ ಅಲ್ಲಿಂದ ಇಲ್ಲಿ ತಗೊಂಬಂದ್ರೆ ಆ, ಒಂದು ಐವತ್ತು ಸಾವಿರ ರೂಪಾಯಿ ಎಲ್ಲ ಉಳಿಸ್ಬೋದು ಅಂತ ಅನಿಸ್ತಾ ಇದೆ. ಮತ್ತೆ ಲಕ್ಸುರಿ ಕಾರ್ ತಗೊಬರೋದಾದ್ರೆ ಅಲ್ಲಿ ಲಾಭ, ನಮ್ಗೆ ಈ ನಾರ್ಮಲ್ ಕಾರ್ ತಗೊಬಂದ್ರೆ ಅಷ್ಟೇನು ಲಾಭ ಅಂತ ಹೇಳಲಿಕ್ಕಿಲ್ಲ. ಆದ್ರೂ ಪರವಾಗಿಲ್ಲ, ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಒಂದು ಯೂಸ್ ಮಾಡುವಂತ ಒಂದು ಸಣ್ಣ ಕಾರ್ ತಗೊಂಬಂದ್ರೆ ನಮ್ಗೆ ಹೆಚ್ಚೇನು ಲಾಸ್ ಆಗ್ಲಿಕ್ಕಿಲ್ಲ, ಸಣ್ಣ ಮಟ್ಟದಲ್ಲಿ ಲಾಭ ಅಂತಾನೆ ಹೇಳ್ಬೋದು. ಆದ್ರೆ ನಾನು ಹೇಳುವಂಥದ್ದು ಇಷ್ಟೇ, ನೀವು ಏನಾದ್ರು ಗಾಡಿ ತಗೋ ಬರುವಂತಹ ಪ್ಲಾನ್ ಇದ್ರೆ ನಿಮ್ಗೆ ನೇರವಾಗಿ ಏನೋ ಆ, ನಾವು ಯಾವ ರೀತಿ ಖರ್ಚು ಮಾಡ್ತೀವಿ ಅಂತ ಹೇಳುವಂಥ ವಿಚಾರ ಕೆಲವೊಂದ್ಸಲ ಕ್ಯಾಲ್ಕುಲೇಷನ್ ಮಾಡ್ಲೇಬೇಕಾಗತ್ತೆ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ನಾರ್ಮಲ್ ಆಗಿ ಫ್ಲೈಟಲ್ಲಿ ಹೋಗೋರು ಇರ್ತಾರೆ ಗಾಡಿ ತಗೊಬರ್ಲಿಕ್ಕೆ ಅಂತ ಹೇಳುವಂಥ ವಿಷಯದಲ್ಲಿ. ಆ ಲೆಕ್ಕಾಚಾರನ ಲೆಕ್ಕ ಮಾಡ್ಕೊಂಡ್ರೆ ನಮ್ಗೆ ಊರಲ್ಲಿ ಗಾಡಿ ತಗೊಳ್ಳೋದೇ ಲಾಭ. ಯಾಕಂದ್ರೆ ಫ್ಲೈಟಲ್ಲಿ ಹೋಗ್ಬೇಕಂದ್ರೆ ಎರಡು ಮೂರು ಜನ ಹೋಗ್ತಾರೆ ಗಾಡಿ ತಗೊಂಬರ್ಲಿಕ್ಕೆ, ಅಂತವರಿಗೆ ಅದು ಲಾಸ್ ಅಲ್ವಾ, ಅದಕ್ಕಿಂತ ನಿಮ್ಗೆ ಇದು ಲಾಭ ಅಂತಾನೆ ನಾನು ಹೇಳುವಂಥದ್ದು ಇಷ್ಟೇ. ನೀವು ಟ್ರೈನಲ್ಲಿ ಹೋಗ್ಲಿಕ್ಕೆ ಟ್ರೈ ಮಾಡಿ. ಟ್ರೈನಲ್ಲಿ ಕೆಲವರಿಗೆ ಏನು ಟಿಕೆಟ್ ಸಿಗೋದಿಲ್ಲ, ಅದಕ್ಕೊಂದು ಸಿಂಪಲ್ ಆಗಿರುವಂತಹ ವಿಚಾರವನ್ನು ಹೇಳ್ತೀನಿ. ಟ್ರೈನಲ್ಲಿ ತತ್ಕಾಲ್ ಅಂತ ಹೇಳುವಂತಹ ಒಂದು ಆಪ್ಷನ್ ಇದೆ, ಇದು ಹೆಚ್ಚಿನವರಿಗೆ ಗೊತ್ತಿದೆ, ಇನ್ನು ಗೊತ್ತಿಲ್ಲದೆ ಇರುವವರಿಗಾಗಿ ಹೇಳ್ತಾ ಇರುವಂತಹ ವಿಚಾರ ಇದು. ಆ, ನೀವು ನಾಳೆ ಇಲ್ಲಿಂದ ಹೋಗೋದಿದ್ರೆ ನಿಮ್ಗೆ ಇವತ್ತು ಬೆಳಿಗ್ಗೆ ಹತ್ತು ಅಂದ್ರೆ ಎ ಸಿಯಲ್ಲಿ ನೀವೇನಾದ್ರೂ ಟಿಕೆಟ್ ಬುಕ್ ಮಾಡೋದಿದ್ರೆ ಹತ್ತು ಗಂಟೆಗೆ ಸಿಗುವಂತಹ ಟಿಕೆಟ್ ಅದು. ಸ್ಲೀಪರ್ ಅಲ್ಲಿ ಟಿಕೆಟ್ ಬುಕ್ ಮಾಡೋದಿದ್ರೆ ನಿಮ್ಗೆ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಆಗುವಂಥದ್ದು, ಬಟ್ ಶಾರ್ಪ್ ಟೈಮಲ್ಲಿ ನಿಮ್ಗೆ ಅದು ಸ್ಟಾರ್ಟ್ ಆಗುತ್ತೆ. ಎ ಸಿ ನಿಮ್ಗೆ ಏನಿದ್ರು ಒಂದು ಒಂದರಿಂದ ಎರಡು ನಿಮಿಷ ಮೂರು ನಿಮಿಷ ಒಳಗಡೆ ನಿಮ್ಗೆ ಆ ಟಿಕೆಟ್ ಕಂಪ್ಲೀಟ್ ಆಗುತ್ತೆ. ಅದಕ್ಕಾಗಿ ನೀವು ನಿಮ್ಮ ಹತ್ತಿರದ ರೈಲ್ವೆ ಸ್ಟೇಷನ್ಗೆ ಹೋಗಿ ಬೆಳಿಗ್ಗೆ ಒಂದು ಆರು ಗಂಟೆಗೆ ಏಳು ಗಂಟೆಗೆ ಹೋಗಿ ಕ್ಯೂ ನಿಂತು ನೀವು ಅಲ್ಲಿ ಟಿಕೆಟ್ಗೆ ವೇಟ್ ಮಾಡಿದ್ರೆ ನಿಮ್ಗೆ ತತ್ಕಾಲದಲ್ಲಿ ಟಿಕೆಟ್ ತಗೋಬಹುದು. ಇದೊಂದು ಟಿಪ್ಸ್ ಟಿಕೆಟ್ ತಗೊಳ್ಳೋ ವಿಚಾರದಲ್ಲಿ. ಈಗ ನಾವು ಆ, ದೆಹಲಿಗೆ ಹೋದ್ರೆ ನೀವು ಇನ್ನು ಬೆಂಗಳೂರಿಂದ ಹೋಗಿ, ಮಂಗಳೂರಿಂದ ಹೋಗಿ, ಮೈಸೂರಿಂದ ಹೋಗಿ, ಎಲ್ಲಿಂದ ಬೇಕಾದ್ರೂ ಡೆ- ದೆಹಲಿಗೆ ಹೋಗಿ ಹೋಗೋದಿದ್ರೆ ನಿಮ್ಗೆ ದೆಹಲಿಯಲ್ಲಿ ಆ, ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಇದೆ, ಇಲ್ಲಾಂದ್ರೆ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ ಇದೆ. ಎರಡೂ ರೈಲ್ವೆ ಸ್ಟೇಷನ್ ಅಲ್ಲಿ ಕೂಡ ಇಳ್ಕೋಬಹುದು. ಆ, ನಮ್ಗೇನು ತುಂಬಾ ಏನು ದೂರ ಬರೋದಿಲ್ಲ, ಒಂದು ನಾಲ್ಕೈದು ಕಿಲೋಮೀಟರ್ ವ್ಯತ್ಯಾಸ ಬರುವಂತದ್ದಷ್ಟೇ ಎರಡು ರೈಲ್ವೆ ಸ್ಟೇಷನ್ ಅಲ್ಲಿ ಇರುವಂತಹ ವ್ಯತ್ಯಾಸಗಳಿದು. ಅಲ್ಲಿಂದ ನೀವು ರೈಲ್ವೆ ಸ್ಟೇಷನ್ ಇಂದ ಇಳಿದು ಆ, ನಿಮ್ಗೆ ಅಲ್ಲಿ ಹೊರಗಡೆ ಬಂದ ಕೂಡಲೇ ಆಟೋ ಸಿಗುತ್ತೆ. ಆ, ಇಲ್ಲಾಂದ್ರೆ ನಿಮ್ಗೆ ಅಲ್ಲೇ ಫಸ್ಟ್ ಆಗಿ ನಾನು ಹೇಳುವಂಥದ್ದು, ನೀವು ರೂಮ್ ಮಾಡ್ಕೊಳ್ಳಿ, ಫ್ರೆಶ್ ಅಪ್ ಆಗಿ ನಿಮ್ಗೆ ಯಾವ ರೂಟಲ್ಲಿ ನಿಮ್ಗೆ ನಿಲ್- ನಿಲ್ಬೋದು ಅಂತ ಹೇಳೋದೊಂದು ಪ್ಲಾನ್ ಮಾಡ್ಕೊಳ್ಳಿ. ಹೋಗೋದಕ್ಕಿಂತ ಮೊದಲೇ ನೀವು ರೂಮ್ ಮಾಡ್ಕೊಂಡು, ರೂಮ್ ನೀವು ಹುಡುಕೋದು ಅಷ್ಟೇ, ಅಲ್ಲಿ ಡೈರೆಕ್ಟ್ ಆಗಿ ಹೋದ್ರೆ ರೂಮ್ಗೆ ಒಂದೂವರೆ ಸಾವಿರ, ಎರಡು ಸಾವಿರ, ಎರಡೂವರೆ ಸಾವಿರ ಅಂತ ಹೇಳ್ತಾರೆ. ನೀವೇನಿದ್ರು ಓಯೋ ಆ್ಯಪ್ ಅನ್ನು ಬುಕ್ ಮಾಡ್ಕೊಳ್ಳಿ. ಓಯೋ ಆ್ಯಪ್ ಬುಕ್ ಮಾಡಿದ್ರೆ ನಿಮ್ಗೆ ಸಾವಿರ ರೂಪಾಯಿ ರೇಂಜಲ್ಲಿ ನಿಮ್ಗೆ ರೂಮ್ ಸಿಗುತ್ತೆ. ಒಂದು ಮೂರು ಜನ ಎಲ್ಲ ಇದ್ರೆ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ರೂಪಾಯಿಗೆಲ್ಲ ರೂಮ್ ಸಿಗುತ್ತೆ ನಿಮ್ಗೆ, ಆ, ಒಂದು ಒಂದು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ. ನೀವು ಅಲ್ಲೆಲ್ಲಾದ್ರೂ ರೂಮ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಆನಂತರ ಒಂದಾದ್ರೆ ಕರೋಲ್ ಬಾಗ್, ಇಲ್ಲಾಂದ್ರೆ ನಿಮ್ಗೆ ಆ, ವಸಂತ್ ಕುಂಜಿ ಅಂತ ಹೇಳುವಂತ ಪ್ಲೇಸ್ ಇದೆ, ಇಲ್ಲಾಂದ್ರೆ ರೋಹಿಣಿ ಸೆಕ್ಟರ್. ರೋಹಿಣಿ ಸೆಕ್ಟರ್ ಅಲ್ಲಿ ನಿಮ್ಗೆ ಒಂದರಿಂದ ಒಂದು, ಎರಡು, ಮೂರು ಹಾಗೆ ಹಲವು ನಂಬರ್ಗಳಿವೆ. ನಾನು ಲಾಸ್ಟ್ ಟೈಮ್ ರೋಹಿಣಿ ಸೆಕ್ಟರ್ ಅಲ್ಲಿ ಇರುವಂತ ಹತ್ತು ನಂಬರ್ಗೆ ಮಾತ್ರ ಹೋಗಿರುವಂತದ್ದು. ಆ ಹತ್ತು ನಂಬರ್ ಅಲ್ಲಿ ಸುಮಾರು ಅಂದ್ರೆ ಸಾವಿರಾರು ಕಾರುಗಳು ಮಾರಾಟಕ್ಕಿದ್ವು ಅಂತ ಹಲವು ಕಾರುಗಳು ಅಲ್ಲಿ ಇದೆ, ಒಂದೇ ಏರಿಯಾದಲ್ಲಿ ಇದೆ. ನಿಮ್ಗೆ ರೋಹಿಣಿ ಸೆಕ್ಟರ್ ಕೂಡ ಹೋಗ್ಬೋದು, ವಸಂತ ಕುಂಜ್ ಬೇಕಾದ್ರೆ ಅಲ್ಲಿ ಕೂಡ ಹೋಗ್ಬೋದು. ಕರೋಲ್ ಬಾಗಲ್ಲಿ ಆದ್ರೆ ಅಲ್ಲಿಯ ವಿಶೇಷ ಅಂತ ಹೇಳೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಬಟ್ ಇವಾಗ ನಾನು ಹೇಳುವಂಥದ್ದು ಇಷ್ಟೇ, ನಿಮಗೆ ಕರೋಲ್ ಬಾಗ್ ಹೋದ್ರೆ ನಿಮಗೆ ಅಲ್ಲಿ ಡೀಲರ್ಗಳು ತುಂಬಾ ಜನ ಇದ್ದಾರೆ, ಇಲ್ಲಿ ಕೂಡ ಇದ್ದಾರೆ. ಆದ್ರೆ ಕರೋಲ್ ಬಾಗಲ್ಲಿ ಗಾಡಿಗಳು ಸೆಲೆಕ್ಷನ್ ಇರುವಂಥದ್ದು ಕಡಿಮೆ. ನಿಮಗೆ ರೋಹಿಣಿ ಸೆಕ್ಟರ್ ಅಲ್ಲಿ ಗಾಡಿಗಳು ಸೆಲೆಕ್ಷನ್ ಜಾಸ್ತಿ ಇದೆ. ಆದ್ರೆ ಗಾಡಿಗಳ ನೀಟ್ನೆಸ್ ಲೆಕ್ಕಾಚಾರ ಹಾಕಿದ್ರೆ ಕರೋಲ್ ಬಾಗಲ್ಲಿ ಸ್ವಲ್ಪನಾದ್ರೂ ನನಗೆ ಇಷ್ಟ ಆಗೋಯ್ತು. ಆ, ಅದು ಕಂಪ್ಲೀಟ್ ಡೀಟೇಲ್ ಅನ್ನ ಮುಂದಿನ ವಿಡಿಯೋದಲ್ಲಿ ಸಪ್ರೇಟ್ ಆಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗ ನೀವು ಅಲ್ಲಿ ಗಾಡಿ ನಿಮಗೆ ಫೈನಲ್ ಆದ್ರೆ ಯಾವ ರೀತಿ ತಗೋಬರೋದು ಅಂತ ಹೇಳಿದ್ರೆ, ಮತ್ತೆ ಒಂದು ಬಾರ್ಗೇನ್ ವಿಚಾರ, ನಿಮಗೆ ಯಾವುದೇ ಕಾರಣಕ್ಕೂ ನೀವು ಫೇಸ್ಬುಕ್ ಅಲ್ಲಿ ಮಾರ್ಕೆಟ್ ಪ್ಲೇಸ್ ಅಲ್ಲಿ ನೋಡ್ಕೊಂಡು ಡೈರೆಕ್ಟ್ ಆಗಿ ಪಾರ್ಟಿನ ಫಿಕ್ಸ್ ಮಾಡ್ಕೊಂಡು ಹೋಗಬೇಡಿ. ಯಾಕಂತ ಹೇಳ್ತೀನಿ, ನೀವು ಅಲ್ಲಿ ಹೋದಾಗ ಏನಾದ್ರೂ ನಾಳೆ ಮೋಸ ಮಾಡಿದ್ರೆ ಮತ್ತೆ ಅವರ ಬ್ಯಾಕಿಂದ ಒದ್ದಾಡುವಂಥದ್ದು ಅವಸ್ಥೆ ಆಗುತ್ತೆ. ನೀವು ಎನ್ ಒ ಸಿಗೆ ನಾ ಡೀಲಲ್ಲಿ ಆದ್ಮೇಲೆ ದುಡ್ಡೆಲ್ಲ ಕೊಟ್ಮೇಲೆ ಮತ್ತೆ ಎನ್ ಒ ಸಿಗೆ ಬೇಕು, ಎನ್ ಒ ಸಿ ನಮ್ಮ ಹೆಸರಿಗೆ ಎನ್ ಒ ಸಿ ತಗೊಂಡು ಅವರು ಮತ್ತೆ ಅಲ್ಲಿ ಹಿಡಿದಿಟ್ಕೊಂಡ್ರೆ ಹತ್ತು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಡಿಮಾಂಡ್ ಮಾಡಿದ್ರೆ ಏನು ಮಾಡೋ ಅವಶ್ಯಕತೆ ಅಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ. ಅದಕ್ಕಿಂತ ನೀವು ಏನ್ ಮಾಡಿ ಅಂದ್ರೆ ಡೈರೆಕ್ಟ್ ಆಗಿ ಡೀಲರ್ ಹತ್ರನೇ ಹೋಗಿ ಹತ್ತು ಇಪ್ಪತ್ತು ಸಾವಿರ ಜಾಸ್ತಿ ಆದ್ರೂ ಪರವಾಗಿಲ್ಲ, ಯಾಕಂದ್ರೆ ಡೀಲರ್ ಕಮಿಷನ್ ಕೊಡ್ಲೇಬೇಕಾಗುತ್ತೆ, ಕೊಟ್ಟರು ಪರವಾಗಿಲ್ಲ, ಸ್ವಲ್ಪ ಏನಾದ್ರು ಸೇಫ್ ಆಗಿ ತಗೋಬಹುದು. ಅದೇ ಡೀಲರ್ ಹತ್ರ ಹೋಗಿ ಇದೇ ಡೀಲರ್ ಹತ್ರ ಹೋಗಿ ಅಂತ ನಾನು ಹೇಳೋದಿಲ್ಲ, ನಾನು ಯಾರನ್ನು ಆ, ಹೆಚ್ಚಾಗಿ ನಂಬಬೇಕು ಅಂತ ಹೇಳೋದಲ್ಲ. ನಿಮ್ಗೆ ಇಷ್ಟ ಆಗಿರುವಂತಹ ಗಾಡಿ ಎಲ್ಲಿ ಸಿಗತ್ತೆ ಅಲ್ಲಿ ನೋಡ್ಕೊಂಡು ಡೀಲರ್ ಹತ್ರ ಮಾತನಾಡಿಸ್ಕೊಂಡು ಅಲ್ಲಿಂದನೇ ಫೈನಲ್ ಮಾಡ್ಕೊಂಡು ಅಗ್ರಿಮೆಂಟ್ ಮಾಡಿಸ್ಕೊಂಡು ತಗೊಬನ್ನಿ. ಆಗ ಅವರ ಕಮಿಷನ್ ಮಾತ್ರ ನೀವು ಕೊಡುವಂತ ಅವಶ್ಯಕತೆ ಬರುವಂಥದ್ದು. ಇನ್ನು ಆನ್ಲೈನ್ ಟ್ರಾನ್ಸ್ಫರ್ ಆಗತ್ತಂತ ಕೆಲವರು ಕೇಳಿದ್ರು, ಆನ್ಲೈನ್ ಟ್ರಾನ್ಸ್ಫರ್ ಕೂಡ ಆಗುತ್ತೆ. ಏನಿದ್ರು ನೀವು ಹೆಚ್ಚು ಕ್ಯಾಶ್ ದೆಹಲಿಗೆ ಹೋಗೋದಕ್ಕಿಂತ ಮೊದಲು ನೀವು, ನಾನು ಈ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದೆ, ಹೆಚ್ಚು ಕ್ಯಾಶ್ ಅನ್ನ ಕೈಯಲ್ಲಿ ಇಟ್ಕೊಂಡು ಹೋಗಬೇಡಿ. ದೂರ ಹೋಗುವಂತ ಟೈಮ್ ಟ್ರೈನಲ್ಲಿ ತುಂಬಾ ನಿಗಾ ವಹಿಸ್ಕೊಳ್ಬೇಕಾಗತ್ತೆ ಕೈಯಲ್ಲಿ ಕ್ಯಾಶ್ ಇದ್ರೆ. ಅದಕ್ಕಿಂತ ಖರ್ಚಿಗೆ ಬೇಕಾಗಿರೋದು ಮಾತ್ರ ಕೈಯಲ್ಲಿ ಇಟ್ಕೊಳ್ಳಿ, ಉಳಿದಿರೋದನ್ನ ಅಕೌಂಟಲ್ಲಿ ಇಟ್ಕೊಳ್ಳಿ. ಡೈರೆಕ್ಟ್ ಆಗಿ ಅಲ್ಲಿ ಫೋನ್ ಪೇನ ಇಲ್ಲಾಂದ್ರೆ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ಕೊಂಡು, ಇಲ್ಲಾಂದ್ರೆ ಎ ಟಿ ಎಮ್ ಒಂದು ನಾಲ್ಕೈದು ಜನರ ಎ ಟಿ ಎಮ್ ಕೈಯಲ್ಲಿದ್ರು ಪರವಾಗಿಲ್ಲ, ಅಕೌಂಟಿಂದ ಸಪ್ರೇಟ್ ಸಪ್ರೇಟ್ ಅಕೌಂಟಲ್ಲಿ ಇಟ್ಕೊಂಡ್ರು ಅಲ್ಲಿ ತಗೊಂಡು ಕ್ಯಾಶ್ ಕೊಟ್ಟರು ಬೇಕಂದ್ರೆ ತಗೊಬಹುದು. ಅದೊಂದು ವಿಚಾರ. ಇನ್ನು ಎನ್ ಒ ಸಿ, ನಾವು ಎನ್ ಒ ಸಿಗೆ ಅಪ್ಲೈ ಮಾಡ್ಬೇಕಂತ ಹೇಳಿದ್ರೆ ಮೂರುವರೆ ಸಾವಿರ ರೂಪಾಯಿ ಅಲ್ಲಿ ಕೊಡ್ಬೇಕಾಗತ್ತೆ. ಜೊತೆಗೆ ಇವರ ಬ್ರೋಕರ್ ಕಮಿಷನ್ ಏನಿರುತ್ತೆ ಅಂದ್ರೆ ಮೂರು ಪರ್ಸೆಂಟ್ ಕಮಿಷನ್ ಇರುತ್ತೆ. ನಾವು ಒಂದು ಎರಡು ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಗಾಡಿ ತಗೋಬೇಕಂದ್ರೆ ಮೂರು ಪರ್ಸೆಂಟೇಜ್ ಕೊಡಬೇಕು, ಅದಕ್ಕಿಂತ ಕಡಿಮೆ ಇದಾದ್ರೆ ಫಿಕ್ಸ್ ಐದು ಸಾವಿರ ರೂಪಾಯಿ ಕೊಡ್ಬೇಕಾಗತ್ತೆ. ಇಷ್ಟೆಲ್ಲ ಕಮಿಷನ್ ಆದ್ಮೇಲೆ ನಮ್ಗೆ ಅವರು ಎಕ್ಸ್ಟ್ರಾ ಚಾರ್ಜಸ್ ಅಂತ ಏನೂ ಬರೋದಿಲ್ಲ. ಆ, ಆನಂತರ ಅವರು ಎನ್ ಒ ಸಿಗೆ ಅಪ್ಲೈ ಮಾಡ್ತಾರೆ, ಎನ್ ಒ ಸಿ ಕಾಪಿ ಅಂದ್ರೆ ಅಪ್ಲೈ ಮಾಡಿರುವಂತ ರಿಸಿಪ್ಟ್ ಕೊಡ್ತಾರೆ. ಆ ರಿಸಿಪ್ಟ್ ಇಟ್ಕೊಂಡ್ರೆ ನಮಗೆ ಒಂದು ಹತ್ತರಿಂದ ಒಂದು ತಿಂಗಳ, ಹತ್ತು ದಿನದಿಂದ ಒಂದು ತಿಂಗಳ ಗ್ಯಾಪಲ್ಲಿ ನಮ್ಗೆ ಎನ್ ಒ ಸಿ ಬರುತ್ತೆ. ಇದು ಮುಖ್ಯವಾಗಿರುವಂತಹ ವಿಚಾರ. ಇನ್ನು ಗಾಡಿ ಟ್ರಾನ್ಸ್ಪೋರ್ಟ್ ಬೇಕಂದ್ರೆ ಟ್ರಾನ್ಸ್ಪೋರ್ಟ್ ಹಾಕಿಸ್ಬೋದು. ಬೆಂಗಳೂರಿಗೆ ಟ್ರಾನ್ಸ್ಪೋರ್ಟ್ ಬರೋದಿದ್ರೆ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ ಟ್ರಾನ್ಸ್ಪೋರ್ಟ್ ಅಲ್ಲಿ. ಆ, ನಾವು ನೇರವಾಗಿ ರೈಲು ಹತ್ಕೊಂಡು ಇಲ್ಲಾಂದ್ರೆ ಬಸ್ಸಲ್ಲಾದ್ರೆ ಬಸ್ಸಿಗಿಂತ ರೈಲು ಸೇಫ್. ಕೆಲವರು ಆ, ಏನೋ ಕ್ರೇಜ್ ಇರುವಂತವರು ಫ್ಲೈಟ್ ಅಲ್ಲಿ ಕೂಡ ಬರುವಂತವ್ರು ಇರ್ತಾರೆ. ಹೇಗೂ ಬರ್ಬೋದು, ನಮ್ಮ ಇಷ್ಟದ ಪ್ರಕಾರ ಬರ್ಬೋದು. ಹಾಗೆ ಬರ್ಬೇಕು ಹೀಗೆ ಬರ್ಬೋದು ಅಂತ ಹೇಳೋದಲ್ಲ, ಹೇಗೆ ಬೇಕಾದ್ರೂ ಬರ್ಕೋ ಬರ್ಬೋದು ನಮ್ಗೆ ಅಲ್ಲಿಂದ. ಇವಿಷ್ಟು ದೆಹಲಿಯಿಂದ ಗಾಡಿ ತರುವಂತಹ ವಿಚಾರಗಳು. ಅದನ್ನ ನಾನು ಅಲ್ಲಿ ಮತ್ತೆ ಫುಡ್ ಫುಡ್ಡಿನ ವಿಚಾರಕ್ಕೆ ಬರ್ಬೇಕಾದ್ರೆ ನಮ್ಗೆ ಇಷ್ಟದ ಫುಡ್ ಸಿಗುವಂಥದ್ದು ತುಂಬಾ ಕಷ್ಟ. ನಾವು ಇಲ್ಲಿ ನಮ್ಮ ಊರಲ್ಲಿ ನಮ್ಗೆ ಅದೇ ಫುಡ್ ಇದೇ ಫುಡ್ ಅಂತ ಹೇಳ್ತೀವಿ, ಬಟ್ ದೂರ ಹೋದಾಗ ಆ ಫುಡ್ ಅನ್ನ ನಮ್ಗೆ ಅಲ್ಲಿ ಮೇಂಟೈನ್ ಮಾಡ್ಲಿಕ್ಕೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅಲ್ಲಿ ಹೆಚ್ಚಾಗಿ ನೀವು ವೆಜ್ಜನ್ನೇ ಆ ನೋಡ್ಕೊಳ್ಳಿ, ಯಾಕಂದ್ರೆ ವೆಜ್ ಫುಡ್ ಆದ್ರೆ ಹೆಚ್ಚು ಆ, ಹೊಟ್ಟೆಗೆ ಸ್ವಲ್ಪ ಏನಾದರೂ ಸೇಫ್ ಆಗಿರುತ್ತೆ. ಇಲ್ಲಾಂದ್ರೆ ಲೂಸ್ ಮೋಷನ್ ಅದು ಇದು ಅಂತ ಹೇಳ್ಕೊಂಡು ಸ್ಟಾರ್ಟ್ ಆದ್ರೆ ಮತ್ತೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಿಂತ ವೆಜ್ ಫುಡ್ ಅನ್ನೇ ಹೆಚ್ಚಾಗಿ ಪ್ರಿಫರ್ ಮಾಡ್ಕೊಳ್ಳಿ. ಆ, ಇನ್ನು ಬರ್ಬೇಕಂದ್ರೆ ನೀವು ಟ್ರೈನ್ ವೇ ಈಗ ಜರ್ನಿಲೇ ಬರ್ಬೇಕಂದ್ರೆ ನಿಮಗೆ ಇದೊಂದು ಏನು ಟ್ರೈನ್ ಟಿಕೆಟ್ ಚಾರ್ಜ್ ಕೂಡ ಉಳಿಯುತ್ತೆ. ಹೇಗೂ ಇಪ್ಪತ್ತು ಸಾವಿರ ಅಷ್ಟೇನು ಖರ್ಚು ಬರೋದಿಲ್ಲ. ನಾವು ರೂಟಲ್ಲಿ ಬರ್ಬೇಕಂದ್ರೆ ನಮಗೆ ಒಂದು ಸುಮಾರು ನಾಲ್ಕು ಸಾವಿರ ರೇಂಜಲ್ಲಿ ಟೋಲ್ ಹೋಗುತ್ತೆ. ಜೊತೆಗೆ ಗಾಡಿಯ ಮೈಲೇಜ್ ಮೇಲೆ ಡಿಪೆಂಡ್ ಅದು ನಮ್ಗೆ ಎಷ್ಟು ಸುಮಾರು ಎರಡು, ಈಗ ಬೆಂಗಳೂರಿಗೆ ಬರ್ಬೇಕಂದ್ರೆ ಎರಡು ಸಾವಿರದ ಮುನ್ನೂರು ಕಿಲೋಮೀಟರ್ ಅನ್ನೋ ಅಂದಾಜು ಬರುತ್ತೆ. ನಮಗೆ ಮಂಗಳೂರು ಬರ್ಬೇಕಂದ್ರೆ ಎರಡು ಸಾವಿರದ ಇನ್ನೂರು ಕಿಲೋಮೀಟರ್ ಅಂದಾಜು ಬರುತ್ತೆ. ಆ, ಇನ್ನು ಹಲವರು ಕೇಳಿದ್ರು ಯಾವ ಮುಂಬೈ ರೂಟು, ಗೋವಾ ಆ ರೂಟಲ್ಲಿ ಬರ್ಬೋದಾ ಮಂಗಳೂರು ಬರೋದಿದ್ರೆ. ಬಟ್ ನಾನು ಹೇಳುವಂಥದ್ದು, ನೀವು ಯಾವುದೇ ಕಾರಣಕ್ಕೂ ಮುಂಬೈಯನ್ನು ತಪ್ಪಿಸಿ ಬರುವಂತ ಪ್ರ- ಪ್ರಯತ್ನ ಮಾಡಿ. ಯಾಕಂದ್ರೆ ಮುಂಬೈ ಹೋದ್ರೆ ನೀವು ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಳ್ತೀರಿ. ಅದಕ್ಕಿಂತ ಸೋಲಾಪುರ ಮಾರ್ಗ ಇಟ್ಕೊಂಡ್ರೆ, ನೀವು ರೂಟ್ ಮ್ಯಾಪ್ ಹಾಕುವಾಗನೇ ಮಹಾರಾಷ್ಟ್ರ ಸೋಲಾಪುರ ಹಾಕಿದ್ರೆ ನಿಮಗೆ ನೇರವಾಗಿ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ವಡೋದರ ಎಕ್ಸ್ಪ್ರೆಸ್ ವೇನಲ್ಲಿ ಬಂದ್ರೆ ನಿಮಗೆ ತುಂಬಾ ಟೈಮ್ ಕೂಡ ಸೇವ್ ಆಗುತ್ತೆ. ಕಿಲೋಮೀಟರ್ ಒಂದು ಮುನ್ನೂರು ನಾಲ್ಕುನೂರು ಕಿಲೋಮೀಟರ್ ಅಷ್ಟು ಡಿಫ್ರೆನ್ಸ್ ಬರುತ್ತೆ, ಕಡಿಮೆ ಆಗುತ್ತೆ. ಇವೆಲ್ಲ ವಿಚಾರಗಳು ನಿಮಗೆ ದೆಹಲಿಯಿಂದ ಬರುವಂತಹ ವಿಚಾರದಲ್ಲಿ ಇರುವಂತಹ ಆ, ಹಲವು ಮಾಹಿತಿಗಳು. ನೀವೇನಾದ್ರೂ ಗ- ದೆಹಲಿಯಿಂದ ಗಾಡಿಯನ್ನು ತಂದಿದ್ರೆ ಯಾವ ರೂಟಿಂದಾಗಿ ಬಂದಿರಿ ಅಂತ ಹೇಳುವಂತನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ದೆಹಲಿಯ ಬಗ್ಗೆ ಪಾಸಿಟಿವ್ ಮತ್ತು ನೆಗೆಟಿವ್ ಇರುವಂತಹ ವಿಚಾರಗಳನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂತ ಸಣ್ಣ ಪ್ರಯತ್ನವನ್ನು ಮಾಡ್ತೀನಿ. ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.